ಇದು ಶ್ರೇಷ್ಠವಾದಂಥ ದೇವಸ್ಥಾನ. 40 ವರ್ಷದ ಹಿಂದೆ ನನ್ನ ಹಂಚಿನ ಕಾರ್ಖಾನೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಈ ಹಳೆಯ ಸ್ವಾಮಿಗಳನ್ನು ಕರ್ಕೊಂಡು ಬಂದು ಅವರ ಕೈಯಿಂದ ಉದ್ಘಾಟನೆ ಮಾಡಿಸಿದ್ದೆ. ಸಮಾಜದ ಎಲ್ಲ ಕೆಳಗಿನವರಿಂದ ಮೇಲಿನವರನ್ನ ಎಲ್ಲರನ್ನೂ ಏಕತೆಯಲ್ಲಿ ನೋಡುವಂಥ ಮಹಾನ್ ಸ್ವಾಮಿ, ನಿಜವಾದ ಸ್ವಾಮಿ ಅಂದರೆ ಅವರು. ಹರಿಹರಪುರ ಮಠ ಪುರಾತನ ಕಾಲದಿಂದ ನಾನು ಬರುವಂಥ ಒಂದು ಕ್ಷೇತ್ರ. ಇದರಲ್ಲಿ ಅಗಸ್ತ್ಯೇಶ್ವರ ಮಹಾಸ್ವಾಮಿಯವರ ದರ್ಶನದಿಂದ ಇಲ್ಲಿ ನರಸಿಂಹನ ಉದ್ಯಾಪನೆ ಆಗಿದೆ. ಇದು ಶ್ರೇಷ್ಠವಾದಂಥ ದೇವಸ್ಥಾನ. ಇನ್ನೂ ಹೆಚ್ಚಿಗೆ ಹೇಳಬೇಕಾದ್ರೆ, 40 ವರ್ಷದ ಹಿಂದೆ ನನ್ನ ಹಂಚಿನ ಕಾರ್ಖಾನೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಈ ಹಳೆಯ ಸ್ವಾಮಿಗಳನ್ನು ಕರ್ಕೊಂಡು ಬಂದು ಅವರ ಕೈಯಿಂದ ಉದ್ಘಾಟನೆ ಮಾಡಿಸಿದ್ದೆ. ಇವತ್ತು ನಮ್ಮ ಹಂಚಿನ ಕಾರ್ಖಾನೆ ಹಂಚು ಮಲೆನಾಡು ಪ್ರದೇಶದಲ್ಲಿ ಅತಿ ಶ್ರೇಷ್ಠವಾದ ಹಂಚಾಗಿ ಮಾರ್ಪಟ್ಟಿದೆ. ಅದೆಲ್ಲ ಪರಮಾತ್ಮನ ಆಶೀರ್ವಾದ, ಗುರುಗಳ ಅನುಗ್ರಹ. ಈ ಕ್ಷೇತ್ರದ ಸ್ವಾಮಿಗಳ ಬಗ್ಗೆ ಹೆಚ್ಚು ಮಾತಾಡಲಿಕ್ಕಿಲ್ಲ. ಅವರು ವಿಶೇಷವಾದಂತಹ ಕಾಳಜಿ, ಸಮಾಜದ ಎಲ್ಲ ಕೆಳಗಿನವರಿಂದ ಮೇಲಿನವರನ್ನ ಎಲ್ಲರನ್ನೂ ಏಕತೆಯಲ್ಲಿ ನೋಡುವಂಥ ಮಹಾನ್ ಸ್ವಾಮಿ, ನಿಜವಾದ ಸ್ವಾಮಿ ಅಂದರೆ ಅವರು ಸಾಕ್ಷಾತ್ ನರಸಿಂಹನೇ ಅಂತ ಹೇಳ್ಬೋದು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.